मुझे तो ये लग रहा है कि तीस तारीख से पहले ही मंदिर बन चुका है, क्योंकि इस सैलाब को देखते हुए मंदिर का निर्माण कार्य नहीं रुक सकता।
ವರ್ಷ ಸಾವಿರದ ಒಂಬೈನೂರ ತೊಂಬತ್ತು. ಪ್ರಭು ಶ್ರೀರಾಮನ ಅಸಂಖ್ಯಾತ ಭಕ್ತರ ಹೃದಯದಲ್ಲಿ ಒಂದು ಭರವಸೆಯ ದೀಪ ಬೆಳಗುತ್ತಿತ್ತು. ಅದೇ ಅಯೋಧ್ಯೆಯಲ್ಲಿ ಭವ್ಯ ಮಂದಿರ ನಿರ್ಮಾಣ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ರಾಮರಾಜ್ಯದ ಹೋರಾಟದ ಹಾದಿಯಲ್ಲಿ ಯುವಕರಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ತಮ್ಮ ತಮ್ಮ ಕೊಡುಗೆಯನ್ನ ನೀಡುತ್ತಿದ್ದರು. ಒಂದೆಡೆ ಧರ್ಮ ಸಂಸ್ಥಾಪನೆಗೆ ಹೋರಾಟ ನಡೆಯುತ್ತಿದ್ದರೆ, ಮತ್ತೊಂದೆಡೆ ಧರ್ಮ ವಿರೋಧಿಗಳು ಈ ಅಭಿಯಾನವನ್ನ ಅಡ್ಡಿಪಡಿಸಲು ಷಡ್ಯಂತ್ರ ನಡೆಸುತ್ತಿದ್ದರು. ಮೂವತ್ತು ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ತು ಸಾವಿರಾರು ಕರಸೇವಕರು ಮತ್ತು ಸಂತರು ಜೈ ಶ್ರೀರಾಮ್ ಘೋಷಣೆಗಳೊಂದಿಗೆ ಅಯೋಧ್ಯೆಯ ಹನುಮಾನ್ ಗಡಿಯತ್ತ ಸಾಗುತ್ತಿದ್ದರು. ರಾಮಧ್ಯಾನದಲ್ಲಿ ಮಗ್ನರಾಗಿದ್ದ ಕರಸೇವಕರನ್ನ ತಡೆಯಲು ಅಂದಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರ ಆದೇಶದ ಮೇರೆಗೆ ನಿರಾಯುಧ ಕರಸೇವಕರ ಮೇಲೆ ಪೊಲೀಸರು ಗುಂಡು ಹಾರಿಸಿದರು. ಅಂದು ರಾಮ ಕಾರ್ಯಕ್ಕೆ ಹೊರಟಿದ್ದ ಹನ್ನೊಂದು ಕರಸೇವಕರ ಬಲಿದಾನವಾಯಿತು. ಎರಡು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತು ಈ ಹೃದಯ ವಿದ್ರಾವಕ ಘಟನೆ ನಡೆದು ಇನ್ನೂ ನಲವತ್ತೆಂಟು ಗಂಟೆಗಳು ಕಳೆದಿರಲಿಲ್ಲ. ಆಗಲೇ ಪೊಲೀಸರು ಎರಡನೇ ಬಾರಿಗೆ ಕರಸೇವಕರ ಮೇಲೆ ಗುಂಡು ಹಾರಿಸಿದರು. ಅಂದು ಜೈ ಶ್ರೀರಾಮ್ ಎಂಬ ಘೋಷಣೆಯನ್ನ ಅಡಗಿಸಲು ಹಾರಿಸಿದ ಗುಂಡುಗಳಿಂದ ಅಯೋಧ್ಯೆಯ ರಸ್ತೆಗಳು ಮಾತ್ರವಲ್ಲ, ಸರಯೂ ನದಿಯೂ ಕೂಡ ಕೆಂಪು ಬಣ್ಣಕ್ಕೆ ತಿರುಗಿತ್ತು.